ನಿಡೋನಿ ಜೋಡು ಎತ್ತಿನ ಸ್ಪರ್ಧೆ. ಒಂದನೇ ಗಾಡಿ ಬಿಟ್ಟಾರ ನೋಡ್ರಿ, ಒಂದನೇ ಗಾಡಿ ಬರ್ತಿಟ್ರಾಗ ನೋಡ್ರಿ ಹಂಗೆ. ಅದೇ ರೀತಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ಇದ್ರಾಗ ಮುಂದೆ ಹಂಗೆ ಎತ್ತ ಕುದುರೆನೂ ಬಿಡ್ತೀವಿ. ಇದ್ರಾಗ ಇದ ಒಂದೇ ಹಿಡಿಯೋದಾಗ ಐತಿ, ಶಾರ್ಟ್ ವಿಡಿಯೋ ಮಾಡೇವು ನೋಡ್ರಿ ಹಂಗೆ. ಒಂದನೇ ಗಾಡಿ ಹೊತ್ತು ನೋಡ್ರಿ, ಇದು ಬರೋದು ಒಂದನೇ ಗಾಡಿ ಈಗ. ಅದಾದ ತಕ್ಷಣ ನೆಕ್ಸ್ಟ್ ಎರಡನೇ ಫಸ್ಟ್ನೇ ಬಹುಮಾನ 30,000 ಐತಿ ನೋಡ್ರಿ. ಜೋಡು ಎತ್ತಿನ ಸ್ಪರ್ಧೆ ಒಂದನೇ ಗಾಡಿ ಹೊತ್ತು ನೋಡ್ರಿ. ಎರಡನೇ ಗಾಡಿ ಬತ್ತು ನೋಡ್ರಿ ಈಗ. ಟೋಟಲ್ 10 ಗಾಡಿಗಳು ಇದ್ದಂಗೆ ಕಾಣ್ತಾವೆ. ಎರಡು ಘಟ್ಟ ಮಾಡ್ಯಾರ, ಒಮ್ಮೆ ಐದು ಘಟ್ಟ, ಒಮ್ಮೆ ಐದು ಘಟ್ಟ. ಎರಡನೇ ಗಾಡಿ ಹೊಂಟೈತೆ ನೋಡ್ರಿ. ಮೂರನೇ ಗಾಡಿ ಬರಲಾಯ್ತು ನೋಡ್ರಿ. ಮೂರನೇ ಗಾಡಿ ಹೊಂಟೈತಿ. ಅದಾದ ತಕ್ಷಣ ಇದು ಮೂರನೇ ಗಾಡಿ. ಎರಡು ಕುಮಟಿ ಇದ್ದಂಗೆ ಕಾಣ್ತಾವ್ರಿ ಗಾಡಿ. ಮೂರನೇ ಗಾಡಿ. ಇದು ಬರೋದು ನಾಲ್ಕನೇ ಗಾಡಿ ರೀ. ಗಾಡಿ ಯಾರ್ದೈತಿ ನೋಡ್ಬೇಕ್ರಿ. ಸಂಗೋಣ್ಣ ಮಮದಾಪುರ ಅವ್ರದಾರ ನೋಡ್ರಿ ನಾಲ್ಕನೇ ಗಾಡಿಗೆ. ನಾಲ್ಕನೇ ಗಾಡಿ ಹೋಗ್ತದೆ. ಐದನೇ ಗಾಡಿ ಒಂದು ಘಟ್ಟ ಬರ್ತದೆ. ಇದು ಐದನೇ ಗಾಡಿ ಪಾಸ್ ಹೊಂಟೈತಿ ನೋಡ್ರಿ. ಇದು ಯಾವ್ರವ್ರ ಗೊತ್ತಿಲ್ಲ ನಮಗೂ. ಐದನೇ ಗಾಡಿ ಇದು. ಹೊಳ್ಳಿ ಒಂದನೇ ಗಾಡಿ ಹೊಂಟೈತಿ ನೋಡ್ರಿ ಇಲ್ಲಿ. ಗಾಡಿ ತುಂಬ ಸ್ಪೀಡಾಗಿ ಹೊಂಟೈತಿ ಗಾಡಿ. ಇದು ಎರಡನೇ ಗಾಡಿ ಹೊಂಟಿದ್ದು. ಹತ್ತಾಲಿಟಿ ಶಿವಣ್ಣ ಹತ್ತಾಲಿಟಿ ಅವ್ರದಾರ ಗಾಡಿಗೆ ಇದಕ್ಕೆ. ಮೂರನೇ ಗಾಡಿ ನೋಡ್ಬೇಕ್ರಿ ಹಿಂಗೆ. ಇದು ಅದ್ಭುತವಾಗಿ ಓಡ್ಲತ್ತಾರ ಎರಡು ಗಾಡಿಗಳು. ಗಾಡಿ ಯಾಕೋ ಸನಿ ಮಾಡ್ಕೊಂಡಂಗೆ ಕಾಣ್ತಾ ಗಾಡಿಗೆ.
ಅವು ಎಲ್ಲ ಕುಮಟಿಗೆ ಇರ್ಬೇಕ್ರಿ. ಎರಡು ಕಾಕಗಳು ಕಾಣತ್ತಾರ, ಕುಮಟಿಗೆ ಇದ್ದಂಗೆ ಕಾಣ್ತಾರ ಇವು. ಎರಡು ಕುಮಟಿಗೆ ಐತಿ ನೋಡ್ರಿ. ಮೂರನೇ ಗಾಡಿ. ಇದು ನಾಲ್ಕನೇ ಗಾಡಿ ರೀ. ಸಂಗೋಣ್ಣ ಮಮದಾಪುರ ಅವ್ರದ್ದು ನೋಡ್ರಿ ನಾಲ್ಕನೇ ಗಾಡಿ. ಹೊಂಟತ್ರಿ. ಲಾಸ್ಟ್ ಗಾಡಿ ಐದನೇ ಗಾಡಿ ನೋಡ್ಬೇಕ್ರಿ. ಇವು ಅದ್ಭುತವಾಗಿ ಹೊಂಟವು. ಇದು ಐದನೇ ಗಾಡಿ ಹೊಂಟೈತಿ ನೋಡ್ರಿ. ಇದು ಅದ್ಭುತವಾಗಿ ಹೊಂಟೈತಿ. ಓರ್ ಚಲೋ ಓಡ್ಲಾಯ್ತು ನೋಡ್ರಿ ಇದ್ರ ಒಳ ಬಾರಿ. ಮತ್ತು ಇದು ಎರಡನೇ ಘಟ್ಟದ ಒಂದನೇ ಗಾಡಿ ಸಂಗೋಣ್ಣ ಅವ್ರದಾರ ನೋಡ್ರಿ. ಇದಕ್ಕೆ ಹೋರಿ ಗಾಡಿ ಐತಿ. ಮತ್ತು ಎರಡನೇ ಗಾಡಿ ನೋಡ್ಬೇಕು. ಆಗಳ ಒಂದನೇ ಘಟ್ಟದಾಗ ಹೊಡೆದಾರ, ಈಗ ಮತ್ತೆ ಎರಡನೇ ಘಟ್ಟದಾಗ ಹೊಡ್ಲಿತ್ತಾರ ನೋಡ್ರಿ ಗಾಡಿ. ಇದು ಎರಡನೇ ಗಾಡಿ ಹೊಂಟತ್ರಿ. ಮೈದಾನ ಮಾತ್ರ ಇಲ್ಲಿ ಮನಗಂಡ್ ಜಬರ್ದಸ್ತ್ ಮಾಡ್ತಾರೆ. ಯಾರಿಗೇನು ಎತ್ತುಗಳು ಯಾರಿಗೂ ಬೇರೆದವ್ರು ಸೈಕಲ್ ಮೋಟರ್ದವ್ರು ಏನು ಮುಟ್ಟಿಸ್ಬಿಡಂಗಿಲ್ಲ. ಎರಡನೇ ಗಾಡಿ ಹೊಂಟತ್ ನೋಡ್ರಿ. ಯಾರು ಕುಮಟಿಗೆ ಸೂರು ಇದ್ದಂಗೆ ಕಾಣ್ತಾನ್ರಿ. ಎರಡನೇ ಗಾಡಿ ನೋಡ್ರಿ ಇದು. ಮೂರನೇ ಗಾಡಿ ಹೊಂಟತ್. ಇದು ಮೂರನೇ ಗಾಡಿ ಹೊಂಟತ್ ನೋಡ್ರಿ. ಇದು ಗಾಡಿ ಚಲೋ ಓಡ್ಲೈತಿ, ಅದ್ಭುತವಾಗಿ ಓಡ್ಲೈತಿ. ಮನಡೆ ಅವ್ರು ಇದ್ದಂಗೆ ಕಾಣ್ತಾರೆ ಎರಡು ದನಗಳು. ಮೂರನೇ ಗಾಡಿ ಐತಿ ನೋಡ್ರಿ. ಪ್ರಥಮ ಬಹುಮಾನ 30,000 ಐತ್ರಿ. ಇನ್ನು ಮುಂದೆ ಮಂದಿ ಜೊತೆ ಓಡಾಡ್ತಾರ ನೋಡ್ಬೇಕ್ರಿ ಯಾರು ಫಸ್ಟ್ ಕಾಯ್ದು. ಇದು ನಾಲ್ಕನೇ ಗಾಡಿ ಐತಿ ನೋಡ್ರಿ. ಇದು ಅದ್ಭುತವಾಗಿ ಓಡ್ಲತೈತಿ. ಇದು ಗಾಡಿ ತುಂಬ ಅದ್ಭುತವಾಗಿ ಓಡ್ಲೈತಿ.
ಅದು ಐದನೇ ಗಾಡಿ ನೋಡ್ರಿ, ರತ್ನಾಪುರ್ ಪಪ್ಪು ಅವ್ರದ್ರಿ. ಅವ್ರನ್ನೂ ಇದ್ದಂಗೆ ಕಾಣ್ತಾವೆ ಎರಡು ಗಾಡಿ. ಹಿಂದೆ ಜಗ್ಗು ಅಣ್ಣ ಹೊನಮಡ ಅವ್ರದಾರ ನೋಡ್ರಿ. ಹೆಸರು ಗೊತ್ತಿದ್ದವ್ರು ಅಟ್ಟು ಹೇಳ್ತೇವೆ, ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮನ್ನು ಬಿಟ್ಟಿಲ್ಲ ಕಮಿಟಿಯವ್ರು ಯಾರು. ಮೈದಾನ ಮಾತ್ರ ತುಂಬ ಅದ್ಭುತವಾಗಿ ನಡೆಸ್ಲತ್ತಾರ, ನೋಡ್ಬೇಕ್ರಿ ಕಾಯ್ದು. ಒಂದನೇ ಗಾಡಿ ಬತ್ತು ನೋಡ್ರಿ. ಮತ್ತು ಸಂಗೋಣ್ಣ ಮಮದಾಪುರದ ಗಾಡಿ ಮಾತ್ರ ಫುಲ್ ಮಡ್ಡಿಗೆ ಬರೋಣ ಜೋರು ಓಡ್ಲಾಯ್ತು ನೋಡ್ರಿ. ಗಾಡಿದು ಅದ್ಭುತವಾಗಿ ಹೊಂಟೈತಿ ಗಾಡಿ, ಚಲೋ ಓಡ್ಲಾಯ್ತು. ಹಿಂದೆ ನಾಗೋಣ್ಣ ರಂಭಾಪುರ ಅವ್ರದಾರ. ಇವು ಗಾಡಿಗಳು 3, 4 ಎಲ್ಲ ಗಾಡಿ ಕೂಡಿ ಬರತ್ತಾವ್ರಿ. ಇದು ಎರಡನೇ ಗಾಡಿ ರೀ, ಬರೋದು ಮೂರನೇ ಗಾಡಿ. ಒಟ್ಟು ಅದ್ಭುತವಾಗಿ ಹೊಂಟಾವ್ರಿ ಗಾಡಿ. ಅಷ್ಟು ಹಿಂದೆ ಮುಂದೆನ ಬರ್ಲತ್ತಾವ್ರಿ ಇವು. ಏನಾಯ್ತು, ಕೊನೆ ಗಾಡಿ ಒಂದು ಐತ್ರಿ. ಇವು ಎಷ್ಟು ಗಾಡಿಗಳು ಒಂದು ಪಪ್ಪು ಅವ್ರದ್ದು ಒಂದು ಗಾಡಿ ಐತ್ರಿ, ರತ್ನಾಪುರದ ಗಾಡಿ. ಅದೊಂದು ಬರ್ತಾರೆ ಮುಗಿತ್ರಿ. ಅದ್ಭುತವಾಗಿ ಹೊಂಟಾವ್ರಿ. ಈಗ ಎತ್ತ ಕುದುರೆ ಬಂದು ನೋಡ್ರಿ, ಒಂದನೇ ಗಾಡಿ ರೀ. ಎತ್ತ ಕುದುರೆ ಒಂದನೇ ಗಾಡಿ ಹೊಂಟೈತಿ ನೋಡ್ರಿ. ಇದು ಗಾಡಿ ಮಾತ್ರ ಅದ್ಭುತವಾಗಿ ಓಡ್ಲಾತೈತಿ. ಒಂದನೇ ಗಾಡಿ. ಇವು ಎಷ್ಟು ಗಾಡಿದ ಕಾಯ್ದು ನೋಡ್ಬೇಕ್ರಿ ಇಲ್ಲಿ. ಇದು ಎರಡನೇ ಗಾಡಿ ಹೊಂಟೈತಿ ನೋಡ್ರಿ, ಸಂಗೋಣ್ಣ ಮಮದಾಪುರ ಅವ್ರದ್ದು. ಇದು ಗಾಡಿ ಅದ್ಭುತ ಹೊಂಟೈತ್ರಿ. ಇನ್ನು ಮೂರನೇ ಗಾಡಿ ನೋಡ್ಬೇಕ್ರಿ. ಇದು ಮೂರನೇ ಗಾಡಿ ನೋಡ್ರಿ. ಇದು ಗಾಡಿ ಚಲೋ ಓಡ್ಲೈತಿ. ಕಾಕಾಗಳು ಅದಾರ್ರಿ, ಮಾಜಿ ಹುಲಿಗಳು ಅದಾವ ನೋಡ್ರಿ. ಅವ್ರಿಗೆ ಏಟ್ ಹೇಳ್ತಾರೆ ಮಾಜಿ ಹುಲಿಗಳು. ಗಾಡಿ ಚಲೋ ಓಡ್ಲೈತಿ. ಇದು ಕೊನೆಯ ಗಾಡಿ ಇದ್ದಂಗೆ ಕಾಣ್ತೈತಿ. ಇನ್ನ ಯಾವ್ದಾವ ಗಾಡಿ ಗೊತ್ತಿಲ್ಲ ರೀ. ಇದು ನಾಲ್ಕನೇ ಗಾಡಿ ನೋಡ್ರಿ. ಇದು ಅದ್ಭುತ ಹೊಂಟೈತಿ. ನಮ್ಮ ಹುಡುಗನ ಕೈ ಕೊಟ್ಟಿದ್ದು ವಿಡಿಯೋ ಅಷ್ಟೇ ಏನೋ ಕನ್ಫ್ಯೂಸ್ ಮಾಡ್ಯಾನ್ರಿ. ಅದ್ಭುತ ಓಡ್ಲೈತಿ ಗಾಡಿ. ಇದು ಐದನೇ ಗಾಡಿ ಬರತ್ತೈತಿ ನೋಡ್ರಿ.
ಇದು ನಾಲ್ಕನೇ ಐದನೇ ಗಾಡಿ ರಂಭಾಪುರ ನಾಗೋರ್ ಹೊಡ್ಲತ್ತಾರ ನೋಡ್ರಿ ಗಾಡಿ. ಇದು ಗಾಡಿ ತುಂಬ ಅದ್ಭುತವಾಗಿ ಓಡ್ಲತ್ತೈತಿ.